ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬುಮ್ರಾ, ಆರ್ಶದೀಪ ಅಬ್ಬರ, ಅಫ್ಘಾನಿಸ್ತಾನ ಧೂಳಿಪಟ ಗೆದ್ದು team india ಸೆಮಿಫೈನಲ್ಗೆ ಎಂಟ್ರಿ. ಅಂದರೆ ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ಸೂಪರ್ ಏಟ್ ಪಂದ್ಯದಲ್ಲಿ team india ಅಫ್ಘಾನ್ ವಿರುದ್ಧ ಗೆದ್ದಿದೆ. ಬಟ್ ಮೊದಲಿಗೆ ಬ್ಯಾಟ್ ಮಾಡಿದ team india ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತ ಒಂದು ರನ್ ಗಳಿಸಿತ್ತು. ನೂರ ಎಂಬತ್ತೆರಡು ರನ್ ಗುರಿ ಪಡೆದ ಅಫ್ಘಾನ್ ತಂಡ ಕೇವಲ ನೂರ ಮೂವತ್ತ್ನಾಲ್ಕು ರನ್ಗೆ ಆಲ್ಔಟ್ ಆಗಿದೆ. India won by forty seven runs ಅಂತ ಹೇಳ್ಬೋದು. ಇನ್ನು ಮ್ಯಾಚ್ ಸಮರಿ ನೋಡಿದ್ರೆ ಪ್ಲೇಯರ್ ಆಫ್ the match ಯಾರಿಗೆ ಕೊಟ್ರಪ್ಪ ಅಂದರೆ ಸೂರ್ಯಕುಮಾರ್ ಯಾದವ್ ಅವರಿಗೆ ಕೊಟ್ಟರು. ಅಂದರೆ ಇಪ್ಪತ್ತೆಂಟು ಬಾಲಿಗೆ ಐವತ್ತ ಮೂರು ಹೊಡೆದರು. ನಮ್ಮ team india ಪರ ಹಾರ್ದಿಕ್ ಪಾಂಡ್ಯ ಮೂವತ್ತೆರಡು ಹೊಡೆದರೆ Virat kohli ಇಪ್ಪತ್ನಾಲ್ಕು ಹೊಡೆದರು. ಇನ್ನು ಅಫ್ಘಾನ್ ತಂಡದ ಪರ ರಶೀದ್ ಖಾನ್ ಇಪ್ಪತ್ತಾರನಿಗೆ ಮೂರು ವಿಕೆಟ್ ಪಡೆದರೆ, ಇನ್ನು ಫರೂಕಿ ಮೂರು, ಇನ್ನು ನವೀನ್ ಉಲ್ ಹಕ್ ಕೂಡ ಒಂದು ವಿಕೆಟ್ ಪಡೆದರು. ಈ ಗುರಿ ಬೆನ್ನತ್ತಿದಂಥ ಅಫ್ಘಾನ್ ತಂಡ ನೂರ ಮೂವತ್ತ್ನಾಲ್ಕಕ್ಕೆ ಆಲ್ಔಟ್ ಆಗಿದೆ. ಇನ್ನು ಅಜ್ಮತುಲ್ಲಾ ಉಮರ್ ಜೈ ಇಪ್ಪತ್ತಾರು ಹೊಡೆದರೆ ನಜೀಬುಲ್ಲಾ ಜದ್ರಾನ್ ಹತ್ತೊಂಬತ್ತು, ಗುಲ್ಬುದ್ದೀನ್ ನೈಬ್ ಹದಿನೇಳು ರನ್ ಹೊಡೆದರು. ಇನ್ನು team india ಪರ ಇಲ್ಲಿ ಬೌಲಿಂಗ್ನಲ್ಲಿ ಆರ್ಭಟ ಮಾಡಿದ ಯಾರಪ್ಪ ಅಂದರೆ ಜಸ್ಪ್ರೀತ್ ಬುಮ್ರಾ. ನಾಲ್ಕು ಓವರ್ ಬಾಲ್ ಮಾಡಿ ಏಳು ರನ್ ಕೊಟ್ಟು ಮೂರು ವಿಕೆಟ್ ಪಡೆದರು. ಇನ್ನು ಐತಿಹಾಸಿಕ ವಿಶ್ವ ದಾಖಲೆ ಕೂಡ ಇವರು ಬರೆದಿದ್ದಾರೆ. ಅಂದರೆ team india ಪರ ವರ್ಲ್ಡ್ ಕಪ್ನಲ್ಲಿ ಇದೀಗ ಅತಿ ಹೆಚ್ಚು ವಿಕೆಟ್ ಕೂಡ ಇವರು ಪಡೆದರು. ಇನ್ನು ಅರ್ಷದೀಪ್ ಸಿಂಗ್ ಕೂಡ ನಾಲ್ಕು ಓವರ್ ಬಾಲ್ ಮಾಡಿ ಮೂವತ್ತಾರು ನೀಡಿ ಮೂರು ವಿಕೆಟ್ ಪಡೆದರು. ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಪಡೆದು ಮಿಂಚಿದರು. team india ಈ ಒಂದು ಪಂದ್ಯ ಗೆದ್ದು ಇದೀಗ ಆತ್ಮವಿಶ್ವಾಸದಲ್ಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡುತ್ತಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.